ಮಠಕ್ಕೆ ಯಾರು ತಂದಿದ್ದು?
ಏಯ್ ಗೊತ್ತಾ ಸೋಳ ಮಗನೇ, ಮತ್ತೆ ಥರ್ಡ್ ಕ್ಲಾಸ್ ಅಂತೀಯ ನೀನು? ಥರ್ಡ್ ಕ್ಲಾಸ್ ಅವರು ಅಂದ್ರೆ ಯಾವ ಮಾತುಗಳು ಸ್ವಚ್ಛವಾಗಿರ್ಬೇಕು.
ಸ್ವಚ್ಛತೆಯಿಂದಲೇ ಸರ್ ಮಾತಾಡ್ತಾ ಇರೋದು.
ಕ್ಲಾಸ್ ಬಗ್ಗೆ ಮಾತಾಡ ಬೇವರ್ಸಿ ನನ್ನ ಮಗನೇ, ಮಠದ ಬಗ್ಗೆ ಮಾತಾಡಿ ಥರ್ಡ್ ಕ್ಲಾಸ್ ಅಂತೀಯ ಮಠ ಕೆಲಸ ಬರಬೇಕು.
ನಮ್ಮನ್ ಕಾಯೋರೆ ಭಕ್ಷಿಗಳ ಆದಾಗ ನಾವು ಬಂದಿರೋದು ಸರ್.
ಏಯ್ ಯಾವ ಪಕ್ಷ ಅಂತೀಯ ಸೋಳ ಮಗ ಸತ್ಯ ಬೋಳಿ ಮಗನೇ. ಏಯ್ ಮಚ್ಚ ನನ್ನ ಎದುರುಗಡೆ ಅಂದೆ.
ಸರ್, ನಾನು ಥರ್ಡ್ ಕ್ಲಾಸ್ ಅಂತ ಹೇಳಿಲ್ಲ ಸರ್. ಅವ್ರು ನನ್ನ ಮೇಲೆ ಏನಾದ್ರು ಕೈ ಮಾಡಿದ್ರೆ ಕಾಲ್.
ಏಯ್ ಏನ್ ಜಾಗ ಮಾಡ್ತೀನಿ, ಏನ್ ಜಗಳ ತಗೊಂಡಿದ್ಯಾ? ಇಲ್ಲಿ ಈ ಕಾಲೇಜಿಂದಲೂ ಅಷ್ಟೇ, ಆ ಕಾಲೇಜಿಂದಲೂ ಅಷ್ಟೇ. ಆಮೇಲೆ ಅದು ಯಾರೋ ತಿದ್ದಕ್ಕಾಗುತ್ತಾ? ಯಾರೋ ತಿದ್ದಕ್ಕಾಗಲ್ಲ.
ಇಲ್ಲ ಸರ್, ಇದು ಇಲ್ಲ sir, we are going ahead with F I R.
ಅವ್ರ ಅವ್ರ complaint ಆಯ್ತು, ಏನಿಲ್ಲ, ಸಿಂಪಲ್ ಸಿಂಪಲ್ ಪ್ರಿಂಟ್ ನೋಟಿಸ್ ಬರ್ಕೊಂಡು ಹಾಕೋಣ, ಏನು ತೊಂದರೆ ಇಲ್ಲ.
ಜುವಿನೈಲ್ ಇದರಲ್ಲಿ ಸೆವೆಂಟಿ ಫೈವ್ ಬರುತ್ತೆ ನೋಡಿ ಸರ್.
ಅದು ನೋಡೋಣ, ಆಮೇಲೆ ನೋಡೋಣ. ಏನು ನೋಡೋಣ, ಆಮೇಲೆ ನೋಡೋಣ.
ಇದು ಮೈನರ್ ಅಲ್ಲ ಸರ್.
ಅದೇನು ಏನು ದೊಡ್ಡ ಸೆಕ್ಷನ್ ಏನಲ್ಲ, ತಲೆ ಕೆಡಿಸ್ಕೋಬೇಡಿ. ಟೀಚರ್ಸು ಸ್ಟೂಡೆಂಟಿಗೆ ಹೊಡೆಯೋದೇನು ದೊಡ್ಡ ವಿಚಾರ ಅಲ್ಲ.
ಇಲ್ಲಿ ಒಂದು ಸಣ್ಣ ಸೆಕ್ಷನ್ ಆದರೂ ಬಿದ್ದಿಲ್ಲೂ ಅವ್ನಿಗೊಂದು ಮನ್ಸಲ್ಲಿ ಸ್ವಲ್ಪ ಜ್ಞಾಪಕ ಇರಲಿ ಸರ್. ನೆಕ್ಸ್ಟ್ ಟೈಮು ದೊಣ್ಣೆ ತಗೊಂಡು ಹೊಡೆಯುವಾಗ, ಇದು ತಗೊಂಡು ಇದು ಬಡಿಯುವಾಗ ಅವೆಲ್ಲ ಅವೆಲ್ಲ ಈಗ ಫೀಸ್ ಏನಾದರೂ ಅವರು ಫ್ರೀಯಾಗಿ ಬಿಟ್ಟಿದ್ದಾರಾ? ಬಿ ಜಿ ಎಸ್ ಅಂತ ಹೇಳ್ತಾರೆ ಸಂಸ್ಥಾನ, ಹೌದು ಸ್ವಾಮೀಜಿ ಕರೆಕ್ಟ್ ರೀ, ಫ್ರೀನಾ? ಇಲ್ಲ, ಒಂದು ಲಕ್ಷ ಅಂತೆಲ್ಲ ತೊಂಬತ್ತು ಸಾವಿರ ಕೊಡ್ತಾ ಇದ್ದಾರೆ. ಇದು ಯಾವ ಲೆಕ್ಕ? Okay, ninety thousand. So standard ಹಂಗೆ ಮೇಂಟೈನ್ ಮಾಡಬೇಕು. ದನಗಳನ್ನ ಕರುಗಳನ್ನ ಹೊಡೆಯೋ ಥರ ಹೊಡೆದ್ರೆ ಮನುಷ್ಯರನ್ನ ತಪ್ಪೇ ಇಲ್ಲ ಸರ್. ಈ ಒಂದು ಕ್ಯಾರೆಕ್ಟರ್ ತಪ್ಪಲೆ ಅವ್ರ ಪೇರೆಂಟ್ಸ್ನ ಕರೆಸ್ಬೇಕಾಗಿತ್ತು, ಮಾತಾಡಬೇಕಾಗಿತ್ತು. ಈಗ ಅವರು ಸ್ಟಾಫ್ ಮೇಲೆ ಎಫ್ ಐ ಆರ್ ಆಗುತ್ತೆ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಈ ಒಂದು ಕ್ಯಾರೆಕ್ಟರ್ನೇ ಅವ್ರು ಚೇಂಜ್ ಮಾಡಿಬಿಟ್ರಾ? ಒಂದು ಹದಿನಾರು ವರ್ಷ ಹುಡುಗ, ಹದಿಮೂರು ವರ್ಷ ಹುಡುಗನ ಕ್ಯಾರೆಕ್ಟ್ರೇ, ಅದೇ ಸಿಕ್ಸ್ಟೀನ್ ವರ್ಷ ಹುಡುಗನ್ನ ಕ್ಯಾರೆಕ್ಟರ್ನೇ ಚೇಂಜ್ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಇನ್ನು ಅವರೆಂತ ಥರ್ಡ್ ಕ್ಲಾಸ್ ಅವ್ರು ಇರಬೇಕು.
ಯಾರು ಸಿಕ್ಸ್ಟೀನ್ ಇರ್ಬೇಕು. ಬೇಡ, ಅವ್ರ ಕ್ಲಾಸ್ ಬಗ್ಗೆ ಮಾತಾಡೋದು ಬೇಡ, ನಿಮ್ಮ ಕ್ಲಾಸ್ ಬಗ್ಗೆ ಮಾತಾಡೋಣ ಸಾಕು.
ಇಲ್ಲ, ಬೇಡ ಬೇಡ, ಇಲ್ಲ ಇಲ್ಲ, ಇದು ತಪ್ಪಲ್ಲ ಸರ್.
ಅವ್ರ ಕ್ಲಾಸ್ ಬಗ್ಗೆ ಮಾತಾಡಬೇಡಿ.
ನಾವು ಸ್ಟೇಷನ್ಗೆ ವರ್ಷಿತ್ ಅಂತ ಸರ್, ವರ್ಷಿತ್ ರೆಡ್ಡಿ ಅಂತ.
ನಿಮ್ಮ ಹೆಸರೇನ್ರಿ? ಅದು ಆದಿಚುಂಚನಗಿರಿ ಮಠ ಮಿಸ್ಟರ್, ನಿನ್ನ ಥರ್ಡ್ ಕ್ಲಾಸ್ ಅನ್ಬೇಡ, ಅರ್ಥ ಆಗುತ್ತಾ?
ಓಕೆ, ಇಲ್ಲ ಸರ್, ನಾನು ಸರ್ ಇವ್ರನ್ನ ಹೇಳ್ತಿರೋದು, ಸ್ಟಾಫ್ನ ಹೇಳ್ತಿರೋದು.
ಏಯ್ ಮಿಸ್ಟರ್ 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 ಮಿಸ್ಟರ್, ಅದು ಆದಿಚುಂಚನಗಿರಿ ಮಠ ಸ್ಕೂಲ್, ಥರ್ಡ್ ಕ್ಲಾಸ್ ಅನ್ಬೇಡ. ಜನ ಸೇರಿದ್ರೆ ಮತ್ತೆ ಗಿರಾಚಾರ ಬಡಿಸ್ಕೊಡ್ತಾರೆ.
ಇಲ್ಲ ಇಲ್ಲ, ನಾನು ಟೀಚರ್ನ ಹೇಳ್ತಿರೋದು ಸರ್, ಟೀಚರ್ನ ಹೇಳ್ತಿರೋದು.
ಮಿಸ್ಟರ್ ಮಿಸ್ಟರ್ ಯಾವನರೇ ಆಗಿರ್ಲಿ ಮಿಸ್ಟರ್, ಅದು ಆದಿಚುಂಚನಗಿರಿ ಮಠ.
ಟೀಚರ್ ತಪ್ಪು ಮಾಡಿದ್ದಾನೆ ಅಂದ್ರೆ ನಾನು ಮಠದ ಮೇಲೆ ಹೇಳ್ತಿಲ್ಲ ಸರ್, ಟೀಚರ್ ಮೇಲೆ ಹೇಳ್ತಿರೋದು.
ನೀನು ಟೀಚರ್ಗೆ ಹೇಳಿಲ್ಲ ನೀನು. ಏಯ್ ಯಾವನಲ್ಲೇ ಮಠದಲ್ಲಿ ಥರ್ಡ್ ಕ್ಲಾಸ್ ಅಂತೀಯ ಬೇವರ್ಸಿ?
ಮಠದಕ್ಕೆ ಅಂದಿಲ್ಲ,
ಏಯ್ ಮಠದ ಥರ್ಡ್ ಕ್ಲಾಸ್ ಅಂತೀಯ ಬೇವರ್ಸಿ ನನ್ನ ಮಗನೇ?
ಮಠಕ್ಕೆ ಯಾರು ತಂದಿದ್ದು?
ಏಯ್ ಗೊತ್ತಾ ಸೋಳ ಮಗನೇ, ಮತ್ತೆ ಥರ್ಡ್ ಕ್ಲಾಸ್ ಅಂತೀಯ ನೀನು? ಥರ್ಡ್ ಕ್ಲಾಸ್ ಅವರು ಅಂದ್ರೆ ಯಾವ ಒಳ್ಳೆ ಮಗನೇ, ಮಠದ ಅಂತೀಯ ನೀನು?
ಬಂದಿದ್ದ ಹತ್ತು ನಿಮಿಷದಲ್ಲಿ
ಏಯ್ ಮುಚ್ಚ ಮುಚ್ಚಲೇ, ಯಾವನ ನೀನು? ಮಠದ ಥರ್ಡ್ ಕ್ಲಾಸ್ ಅಂತೀಯ? ಕೆಲಸ ಮಠದವ್ರೀಗ.
ಮಠಕ್ಕೆ ಥರ್ಡ್ ಕ್ಲಾಸ್ ಅಂದಿಲ್ಲ ಸರ್ ನಾನು.
ಏಯ್ ಮುಚ್ಚಲೇ ಮುಚ್ಚ.
ಮಠ ದೇವರು, ನಾನು ದೇವ್ರ ಸಪೋರ್ಟ್ ಮಾಡೋನು.
ಏಯ್
ನಾನು ಸ್ಟಾಫಿಗೆ ಬೈದಿದ್ದು.
ಏ ಕರೆಯಲ್ಲಿ ಮಠದವ್ರನ್ನ ಕರೀಲಿ, ಮಠದ ಥರ್ಡ್ ಕ್ಲಾಸ್ ಅಂತೀಯ.
ಬಂದಿದ್ದು ಒಂದು ಹತ್ತು ನಿಮಿಷಕ್ಕೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಒಂದು ಹುಡುಗನ ಕ್ಯಾರೆಕ್ಟರ್ ಮೇಲೆ ಅವರು ಇದು ಮಾಡಿದೆ ಸರ್.
ಮುಚ್ಚ, ವಾಯ್ಸ್ ಕಮ್ಮಿ ಮಾಡು, ವಾಯ್ಸ್ ಕಮ್ಮಿ ಮಾಡು, ವಾಯ್ಸ್ ಕಮ್ಮಿ ಮಾಡು, ವಾಯ್ಸ್ ಕಮ್ಮಿ ಮಾಡು, ವಾಯ್ಸ್ ಕಮ್ಮಿ ಮಾಡು.
ನಿಮಗ್ ಭಯಕ್ಕೆ ನನ್ನ ಮೇಲೆ ಅಧಿಕಾರ ಇಲ್ಲ ಸರ್. ಸಿ ಎಂ ಲೆವೆಲ್ಗೂ ಸಿ ಎಂ ಕರ್ಸ್ಬೇಕಂದ್ರೆ ಕರ್ಸ್ತೀನಿ ಸರ್, ಕರ್ಸ್ಬೇಕಂದ್ರೆ ಕರ್ಬೋದು ಸರ್.
ಆಯ್ತು, ಕರ್ಸ್ಕೊಳ್ಳ ಕರ್ಸ್ಕೊಳ್ಳ. ಏ ಮಠದವ್ರು ಕರ್ಸಲ್ಲಿ, ಮಠದಲ್ಲಿ ಕ್ಲಾಸ್ ಅಂತಾರೆ.
ಮಠದಲ್ಲಿ ಯಾರು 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 ಥರ್ಡ್ ಕ್ಲಾಸ್ ಅಂದಿಲ್ಲ.
ಕಳ್ಸ ಎಲ್ಲವನ್ನ ಕೆಲಸ ಮಾಡ್ಕೊಂಡು.
ನಾನು ಹೇಳಿದ್ದು ಸರ್ ಮೇಲೆ ಹೇಳಿದ್ದು.
ಏಯ್, ವಾಯ್ಸ್ ರೈಸ್ ಮಾಡ, ಏಯ್ ವಾಯ್ಸ್ ಕಮ್ಮಿ ಮಾಡ, ಕಮ್ಮಿ ಮಾಡ, ಏಯ್ ವಾಯ್ಸ್ ಕಮ್ಮಿ ಮಾಡ, ವಾಯ್ಸ್ ಕಮ್ಮಿ ಮಾಡೋ, ಕಮ್ಮಿ ಮಾಡಲೇ, ಕಮ್ಮಿ ಮಾಡಲೇ.
ನಿಮ್ ಸ್ಟಾಫು ಅಷ್ಟು ಬೇಗ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದೇ ಕ್ಷಮಾಪಣೆ ಕೇಳಿದ್ರ
ಲೋಫರ್ ಮಠದ ಥರ್ಡ್ ಕ್ಲಾಸ್ ಅಂತ ಬೋಳಿ ಮಗ ನನ್ನ ಏಯ್ ಮುಟ್ಟ ಮುಟ್ಟ
ಸರ್? ನನ್ನ ಮಠಕ್ಕೆ ಥರ್ಡ್ ಕ್ಲಾಸ್
ಈಗ ಏನಾಗಿದೆ ಅಂತ ಕೇಳ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬೇಕು.
ಕರೆಯಲ್ಲ ಪ್ರಿನ್ಸಿಪಲ್ ಕರೆಯಲಿ, ಬೋಳಿ ಮಗ ಮೇಲೆ ಎಫ್ I R ಮಾಡ್ಕೊಂಬಂದು. ಮಾತುಗಳು ಸ್ವಚ್ಛವಾಗಿರ್ಬೇಕು.
ಸ್ವಚ್ಛತೆಯಿಂದಲೇ ಸರ್ ಮಾತಾಡ್ತಾ ಇರೋದು.
ಕ್ಲಾಸ್ ಬಗ್ಗೆ ಮಾತಾಡೋಣ ನೀನು. ಏಯ್, ಅದ್ಯಾವುದೋ ಒಂದು ಇದಲ್ಲ ಅದು, ಸಾಮಾನ್ಯ ಸಣ್ಣ ಸಂಸ್ಥೆ ಅಲ್ಲ ಅದು. ಯಾರು ನೀನು ಮಠದ ಬಗ್ಗೆ ಮಾತಾಡ? ಅವರು ಅಂದ್ರೆ ಯಾರು? ಅವರು ಥರ್ಡ್ ಕ್ಲಾಸ್ ಅಂದ್ರೆ ಯಾರು? ಸ್ವಾಮೀಜಿ.
ಸ್ವಾಮೀಜಿ ನಾನು ಮಾತಾಡಿಲ್ಲ ಸರ್.
ಏಯ್, ಆ ಶಾಲೆ ಯಾರ್ದು?
ಪ್ರಿನ್ಸಿಪಲ್ ಅವರು ಅಷ್ಟು ಬೇಗ ಕುತ್ಕೊಂಡಿರೋ ಹತ್ತು ನಿಮಿಷದಲ್ಲಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂದ್ರೆ
ಶಾಲೆ ಯಾರ್ದು? ಏಯ್, ನಿಧಾನ ಮಾತಾಡ, ಲೋಫರ್, ನಿಧಾನ ಮಾತಾಡ, ಫಸ್ಟ್ ಕೂಗ್ಬೇಡ. ನಮ್ಮ ಅಪ್ಪಂದಲ್ಲ ಇದು ಟೆಂಪಲ್. ನಿಧಾನ ಮಾತಾಡ. ಕೂರ್ಸಿರೋದು ಅದು ಈಗ ಇದು ಲೋಫರ್ಗಳ ಕೂರ್ಸಿರೋದೇ ನಿಮಗೆ ಗೌರವ ಕೊಟ್ಟಿರೋದು.
ಆಯ್ತು ಬಿಡಿ, ಅಷ್ಟೇ.
ಮಾತಾಡೋದು ಕಲ್ತ್ಕೊ ಫಸ್ಟ್. ನನ್ ಮೊದಲೇ ಥರ್ಡ್ ಕ್ಲಾಸ್ ಅಂತೀನಿ ಅವ್ರಿಗೆ.
ನಾನು ಹೇಳಿದ್ದು
ಏಯ್, ನಿಂದೇನು ಬಂದಿದೆ ಕೆಲಸ ಮುಗಿಸ್ಕೊಂಡು ಬಂದದ್ದು ಎಲ್ಲಿದೆ ಕೆಲಸ ಮುಗಿಸ್ಕೊಂಡು ಎಫ್ I R ತಾನೇ ಬೇಕು ನಿನಗೆ.
ಅಧ್ಯಾಪಕರು.
ನಿನ್ ಕ್ಲಾಸ್ ಬಗ್ಗೆ ಯಾವನ ಮಾತಾಡಕ್ಕೆ ಹೇಳಿದ್ ನಿನಗೆ?
ಹೌದು ಸರ್, ನಾನು ಕ್ಲಾಸ್ ಬಗ್ಗೆ ಮಾತಾಡಿಲ್ಲ ಸರ್.
ಏಯ್, ಥರ್ಡ್ ಕ್ಲಾಸ್ ಅಲ್ಲಿ ಯಾವನು?
ನಾನು ಇವ್ನ ಅಂದಿದ್ದು ಸರ್, ಪ್ರಿನ್ಸಿಪಲ್ನ.
ಏ, ಅವನ್ನಲ್ಲ ನೀನು, ಅವರು ಅಂದಿದ್ದು.
ಇಲ್ಲ, ಪ್ರಿನ್ಸಿಪಲ್ನ ನಾನು ಪ್ರಿನ್ಸಿಪಲ್ನೇ ಬೈದಿದ್ದು.
ನೀನು ಅವನ ಎದುರುಗಡೆ ಹೋಗೋದು.
ಅವ್ರಿಗೇನು ಸರ್?
ನನ್ನ ಹತ್ರ ಏನ್ ಹೇಳ್ತೀನಿ ನಿಂದ? ನನ್ನ ಹತ್ರ ಏನ್ ಹೇಳ್ತೀನಿ?
ಅಲ್ಲ, ಬಂದಿದ್ದ ಹತ್ತು ನಿಮಿಷಕ್ಕೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬಗ್ಗೆ ಅವ್ನು ಮಾತಾಡಿದಾರೆ ಅಂದ್ರೆ he wants to spoil the life of the student.
ಏಯ್, ನನ್ನ ಹತ್ರ ಏನಾರು ಹೇಳ್ತೀನಿ ಈಗ? ಮುಚ್ಚ ಸಾಕು, ಮುಚ್ಚ ಸಾಕು, ಮುಚ್ಚ ಸಾಕು ಹೇಳ್ಬಿಟ್ಟು. ಅವರು ಅಂದ್ರೆ ಯಾರು? ಅವರು ಪ್ರಿನ್ಸಿಪಾಲ್ ಹೆಸರು ಹೇಳ್ಬೇಕಿತ್ತು ನೀನು. ಕರೆಯಲ್ಲ, ಮಠದ ಕರೆಯಲಿ, ಮಠದ ಕರೆಯಲಿ. ಮಾತು ಸ್ವಚ್ಛ ಇರಬೇಕು, ಸಾಮಾನ್ಯ ಮಠ ಅಲ್ಲ ಅದು, ಅರ್ಥ ಆಯ್ತಲ್ಲ?
ಸರ್, ಮಠದ ಮೇಲೆ ನನಗೆ ಮಠದ ಮೇಲೆ ನನಗೆ ಗೌರವ ಇದೆ ಸರ್.
ಆದಿಚುಂಚನಗಿರಿ ಬಗ್ಗೆ ಮಾತಾಡೋದಲ್ಲ ಅದು ಮಠ. ಏಯ್, ಇರೋ ಸಾಕು, ಇರೋ ಸಾಕು.
ಬಂದಿರೋ ಹತ್ತು ನಿಮಿಷ ಎಫ್ I R ಮಾಡಿ ಅಂತ ಕೂತಿರೋದ್ರಲ್ಲಿ ಬಂದು ನಿಮಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸ್ಪಾಯಿಲ್ ಮಾಡ್ತೀನಿ, ನಿಮ್ ಲೈಫ್ ಸ್ಪಾಯಿಲ್ ಮಾಡ್ತೀನಿ ಅಂತ ಹೇಳ್ತಾ ಇರೋ ಒಂದು ವ್ಯಕ್ತಿಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀರಾ, ನನ್ನನ್ನು ನೀವು ಬೈತಿದ್ದೀರಾ
ನಾನು ಏನ್ ಹೇಳಿದೆ ನಿನ್ನ? ಏ ಇಲ್ಲ, ಏಯ್ ನಿಧಾನ ಮಾತಾಡಲೇ. ಏಯ್, ಇರ್ಕ ಹೇಳ್ತಾರೆ ಬೋಳಿ ಮಗನ, ನಿಧಾನ ಮಾತಾಡಲ್ಲ. ಏಯ್, ನಿನ್ನ ಅಜ್ಜಿ ಅರ್ಥ ಆಗಲ್ಲ ನಿನಗೆ. ಬೇವರ್ಸಿ, ಬೇವರ್ಸಿ.
ಸರ್. ಇವ್ರಿಗೆ ರೈಟ್ಸ್ ಇಲ್ಲ ಸರ್ ಈ ತರ ಬೈಯಕ್ಕೆ.
ಏಯ್, ಮಠದ ಬಗ್ಗೆ ಹೆಂಗಲ್ಲ
ನಾನ್ ಮಠದ ಬಗ್ಗೆ ಮಾತಾಡಿಲ್ಲ ಸರ್.
ಬೇವರ್ಸಿ ನನ್ನ ಮಗನೇ, ಮಠದ ಬಗ್ಗೆ ಮಾತಾಡಿ ಥರ್ಡ್ ಕ್ಲಾಸ್ ಅಂತೇನೆ ಮಠನ ಏನಂತ
Versus Reddy sir, versus Bhupal Reddy sir.
ಬೋಳಿ ಮಗನೇ, ಮಠಕ್ಕೆ ಏನಂತ ಮಾಡಿದ್ಯಾ ನೀನು ಮಠನ? ಏನಂತ ಮಾಡಿದ್ಯಾ ನೀನು? ನಿನ್ ಕಾಲ್ ಕಟ್ಟ ಅಂತ ಮಾಡಿದ್ಯಾ ಮಠನ?
ಯಾರನ್ನ ಸರ್?
ಏನಂತ ಮಾಡಿದ್ಯಾ?
ನಾನು ಮಠದ ಬಗ್ಗೆ ಮಾತಾಡಿಲ್ಲ ಸರ್.
ಥರ್ಡ್ ಕ್ಲಾಸ್ ಅಂತೀಯ ಬೋಳಿ ಮಗನೇ ನೀನು, ಮಠದ ಬಗ್ಗೆ ಮಾತಾಡ್ತೀಯ.
ನಾನು ಮಠದ ಬಗ್ಗೆ ಮಾತಾಡಿಲ್ಲ.
ಏಯ್, ನಿನ್ನ ಅಜ್ಜಿ ಮಠ ತಡಿ, ನಿನ್ಗೆ ಇರ್ತೇನೆ ಬೋಳಿ ಮಗನೇ ನೀನು. ಬೋಳಿ ಥರ್ಡ್ ಕ್ಲಾಸ್ ಅಂತೀಯ ಮಠನ ನೀನು? ಥರ್ಡ್ ಕ್ಲಾಸ್ ಅದು ಸ್ಕೂಲು, ಕಾಲೇಜ್ ಥರ್ಡ್ ಕ್ಲಾಸ್ ಅದು.
ನಾನು ಆ ಬೈದಿದ್ದು ಅಧ್ಯಾಪಕರನ್ನ.
ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ನೀನು ಯಾವ ಬೈಯಕ್ಕೆ? ನೀನ್ ಯಾವನ ಬೈಯಕ್ಕೆ? ಒಳ ಬಿಟ್ಕೊಂಡಿರೋದು ಎಷ್ಟು ನಿನ್ನ, ಅರ್ಥ ಆಯ್ತಲ್ಲ? ಥರ್ಡ್ ಕ್ಲಾಸ್ ಅಂತ ಮಗನೇ ಮಠಕ್ಕೆ.
ಮಠದ ಥರ್ಡ್ ಕ್ಲಾಸ್ ಅಂತ ಅವರು ಅವ್ರು ಥರ್ಡ್ ಕ್ಲಾಸ್ ಅಂತೀಯ ಹೇಳ್ತಾ ಇದ್ದೀನಿ. ನಿನ್ ಕ್ಲಾಸ್ ಬಗ್ಗೆ ಮಾತಾಡ್ಕೊ, ಅವ್ರು ಯಾಕೆ ಮಾತಾಡ್ತೀಯ? ಏನ್ ಹೇಳಿದೆ ನಾನು? ನೀವು ಬಂದು ಕೂತ್ ಅವ್ರು ಬಂದು ಕೂತ್ಕೊಂಡು ತಕ್ಷಣ ನೀವು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬರ್ತಾರಲ್ಲ, ನಡೀರಿ ನೀವು ಅಂತ ಹೇಳಿ ಕಳ್ಸಿದ್ದೆ ನಾನು.
ಎಫ್ I R ಮಾಡ್ತೀನಿ.
ಹೇಳಿ ಕಳ್ಸಿದ್ದೆ. ಏನು ಕಳಿಸ್ತೀವಿ ಹೇಳು, ಏನು ಕಳಿಸ್ತೀವಿ ಮಗನೇ? ಥರ್ಡ್ ಕ್ಲಾಸ್ ಅಂತ ಹೇಳಿ, ಥರ್ಡ್ ಕ್ಲಾಸ್ ಇಲ್ಲ. ನಾನು ನಿನ್ ಕ್ಲಾಸ್ ಬಗ್ಗೆ ಮಾತಾಡಿದ್ರೆ ಅವಾಗ ಗೊತ್ತಾಗುತ್ತೆ. ನೀನ್ ಯಾರು ಏನು ಅನ್ನೋದು ಗೊತ್ತಿಲ್ಲ. ಕರ್ಸಿ ಕೂರಿಸಲಿಲ್ಲ ನಿನಗೆ. ನಮಗೂ ತಲೆ ಕೆಟ್ಟೋಗಿರುತ್ತೆ. ನಿನ್ನೆಲ್ಲ ಗಲಾಟೆ ನೋಡ್ಬಿಟ್ಟಲ್ಲಿ ನಮ್ಮ ಧ್ವನಿನೇ ಹೋಗ್ಬಿಟ್ಟಿದ್ದಾರೆ. ನಿನ್ನೆ ನಮ್ಮಲ್ಲೂ ಹತ್ತು ಸಾವಿರ ಜನ ಕೇಳಿದ್ದಾರೆ. ನಾವು ಡ್ಯೂಟಿ ಮಾಡ್ಕೊಂಡು ತಲೆನೋವು ಇಟ್ಕೊಂಡು ಇದನ್ನ ಕೈಯೆಲ್ಲ ಇಟ್ಕೊಂಡ್ಬಂದು ಗೊತ್ತಾಗಲ್ಲ ನಿಮಗೆ. ನಿಮ್ ಕಂಪ್ಲೇಂಟ್ ಅಟೆಂಡ್ ಮಾಡಕ್ಕೋಸ್ಕರ ಬಂದಿದ್ವಿ. ಎಲ್ಲ ಮಸೀದಿ ಹತ್ರ ಪಾಯಿಂಟ್ ಅಲ್ಲಿ ಇದ್ದರು. ಕಾಲು ಶೂ ಹಾಕೊಳಕ್ ಆಗದೆ ಇರುವಷ್ಟು ಪೇನ್ ಆಗಿದೆ ನನಗೆ. ನೋಡ್ಲಿಲ್ಲ ನೀನಲ್ಲಿ? ನಾನು ಕುಟ್ಕೊಂಡು ಬಂದಿದ್ದ ನೋಡ್ಲಿಲ್ಲ ನೀನು? ಎಲ್ಲ ಎಜುಕೇಟೆಡ್ ಅಂತ, ಎಜುಕೇಟೆಡ್ ಥರ್ಡ್ ಕ್ಲಾಸ್. ಒಂದು ಇದ್ರ ಬಗ್ಗೆ, ಸಂಸ್ಥೆ ಬಗ್ಗೆ ಮಾತಾಡಿದ್ರೆ
ಸರ್, ಸಂಸ್ಥೆ ಬಗ್ಗೆ ನಿಜವಾಗ ನಾನು ಮಾತಾಡಿಲ್ಲ ಸರ್. ನನಗೆ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತೂ ಇಲ್ಲ, ಅಭಿಪ್ರಾಯನೂ ಏನೂ ಇಲ್ಲ ಸರ್.
ಎಲ್ಲಿ ನಿನ್ ಬೆಂಗಳೂರು ಮನೆ?
ಸರ್, ಕಮ್ನಳ್ಳಿ ಸರ್, ಬಾನಸ್ವಾಡಿನೇ ಕಮ್ನಳ್ಳಿ ಸರ್, ಅಲ್ಲೇ ಇದೆ.
ಕಮ್ಮನಹಳ್ಳಿ, ಬಾಣಸವಾಡಿ ಕಮ್ಮನಹಳ್ಳಿನ ಅಲ್ಲೇ ಇದ್ದೆ ನಾನು ಇನ್ಸ್ಪೆಕ್ಟರ್ ಆಗಿ, ಅರ್ಥ ಆಯ್ತಲ್ಲ?
ಹ್ಞೂ ಸರ್, ನಾವು ಇಪ್ಪತ್ತೈದು ವರ್ಷದಿಂದ ಅಲ್ಲೇ ಕಾರ್ಪೊರೇಟರ್ಸ್ ಆಗಿದ್ದೀವಿ ಸರ್.
ಟೂ ತೌಸಂಡ್ ಸಿಕ್ಸ್ ಇಂದ ಗೊತ್ತು ನನಗೆ.
ಪದ್ಮನಾಭ ರೆಡ್ಡಿ ಅಂತ ಅವ್ರ ಅವ್ರ ಮಾವನ ಮಗನೇ ಸರ್.
ಇರ್ಬೋದು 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 ಇರ್ಬೋದು, ಬಟ್ ಅವರಿಗೂ ಮಠದ ಬಗ್ಗೆ ಇದಿದೆ, ಗೌರವ ಇದೆ.
ಹ್ಞೂ, ಇರ್ಲಿ ಇರಲಿ ಸರ್, ಅಲ್ಲ ಹೇಳಿದ್ದು ಅಷ್ಟೇ.
ನಿಂತ ಥರ್ಡ್ ಕ್ಲಾಸ್ ಅನ್ನಲ್ಲ ಅವರು, ಅರ್ಥ ಆಯ್ತಲ್ಲ?
ನಮಗೂ ಗೌರವ ಇದೆ ಸರ್. ನಮ್ಮ ಅಲ್ಲಿ ಕೆಲಸ ಮಾಡ್ತವ್ರು ಸರಿ ಇಲ್ಲ ಅಂದಾಗ ನಾವು ಬಂದಿರೋದು ಸರ್.
ಕೆಲಸ ಮಾಡೋದಲ್ಲ ಫಸ್ಟ್ ಕೇಳಪ್ಪ, ನಿಂದ ಏನಿದೆ ಅದು ಕೆಲಸ ಬರ್ಬೇಕು, ಮನುಷ್ಯರು ಬರ್ಬೇಕು.
ನಮ್ಮನ್ನ ಕಾಯೋರೇ ಭಕ್ಷಿಗಳೇ ಆದಾಗ ನಾವು ಬಂದಿರೋದು ಸರ್.
ಏಯ್, ಯಾವನಲ್ಲಿ ಭಕ್ಷಕ ಅಂತ ಹೇಳಿ ಸೊಳೆ ಮಗ, ಯಾವನ ಭಕ್ಷಕ? ಯಾವನ ಭಕ್ಷಕ? ಯಾವನ ಭಕ್ಷಕ? ಯಾವನ ಭಕ್ಷಕ? ಒಳ್ಳೆ ಮಗನ ಬೀಜ ಹಿಡಿದು ಬಾಯಿಗೆ ತುರ್ಕೊಡ್ತೀನಿ. ನಿನ್ನ ಅಜ್ಜಿ ಭಕ್ಷಕರ ಅಂತ, ಭಕ್ಷಕರು ಕರೆಯಲು ಮಠದ ಸ್ವಾಮೀಜಿನ ಕರೆಯಲ್ಲಿ ಹೇಳ್ತೀನಿ, ಬಿಡ್ಬೇಡ. ಬರ್ಬೇಕು ಸ್ವಾಮೀಜಿ, ಸ್ವಾಮೀಜಿ ಹತ್ರ ಕೇಳೋದು ತಪ್ಪಾಯ್ತು ಅಂತ ಕೇಳ್ಕೋಬೇಕು ನೀನು. ಥರ್ಡ್ ಕ್ಲಾಸ್ ಅಂತ ಹೇಳಿ ಮಠ ಹೋಳಿ ಮಗನ ಬಂದ್ಬಿಟ್ಟು ಇಲ್ಲಿ ಮಾಗಡಿ ಕೆಂಪೇಗೌಡರು ಇಲ್ಲಿ ಬಂದ್ಬಿಟ್ಟು ಆದಿಚುಂಚನಗಿರಿ ಮಠಕ್ಕೆ ಥರ್ಡ್ ಕ್ಲಾಸ್ ಅಂತೀಯ ಬೋಲಿ ಮಗನ.
ಸರ್, ಸ್ವಾಮೀಜಿ ಹತ್ರ ಕೇಳ್ಕೊಂತೀನಿ ಸರ್, ನಂದೇನು ತಪ್ಪಾಯ್ತು ಸರ್? ನಾನು ಅವ್ರಿಗೇನು ಹೇಳಿಲ್ಲ
ಬರ್ರಿ ಹೇಳ್ತೀನಿ, ಮಠಕ್ಕೆ ಥರ್ಡ್ ಕ್ಲಾಸ್ ಅಂತ ಸೊಳ್ಳೆ ಮಗ ಯಾವನ ಕರೆ ಕರ್ಸಲ್ಲಿ ಹೇಳ್ತೀನಿ, ಜನರು ಕರ್ಸಲ್ಲಿ ಹೇಳ್ತೀನಿ, ಹೊಡಿಬೇಡಿ ಹೊಡಿಬೇಡಿ, ಜನ ಕರ್ಸಲ್ಲಿ ಹೇಳ್ತೀನಿ, ಸೊಳ್ಳೆ ಮಗ ಕರ್ಸಲ್ಲಿ ಹೇಳ್ತೀನಿ, ನೀನು ಹೆಂಗ್ ಹೋಗ್ತಾನೆ ನೋಡ್ತೀನಿ ನಾನು.
ಸರ್. ಮಸೀದಿನ ಯಾರು ಸರ್, ನಾನೇ ಆ ಥರ ಹೇಳಿಲ್ಲ
ಕರ್ಸಲ್ಲಿ ಹೇಳ್ತೀನಿ ಜನ ಥರ್ಡ್ ಕ್ಲಾಸ್ ಅಂತೀಯ ಬೋಲಿ ಮಗ.
ಸರ್.
ಏಯ್ ಮಚ್ಚ ನನ್ನ ಎದುರುಗಡೆ ಒಂದು ಏಯ್
ನಾನು ಥರ್ಡ್ ಕ್ಲಾಸ್ ಅಂತ ಹೇಳಿಲ್ಲ ಸರ್. ಅವ್ರು ನನ್ನ ಮೇಲೆ ಏನಾದ್ರು ಕೈ ಮಾಡಿದ್ರೆ ಕಾಲ್
ಏಯ್ ಜಾಗ ಮಾಡ್ತೀನಿ, ಜಗಳಾಟಕ್ಕೆ ಬಂದಿದ್ಯಾ?
ಜಗಳ.
ಜಗಳಾಟಕ್ಕೆ ಬಂದಿದ್ಯಾ? ಅಲ್ಲೇ ಕೊಡ.
ಓಕೆ, ಒಂದು ನಿಮಿಷ.
ಇದು wrightnews.